ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋಭವ. tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡುವ ನಮಸ್ಕಾರಗಳು. ಪ್ರೇಕ್ಷಕರೇ, ನಮ್ಮ ಚಾನಲನ್ನು ಯಾರ್ಯಾರು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಮಾಡ್ಕೊಳ್ಳಿ. ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ಇವತ್ತು ನಾವು ಏಪ್ರಿಲ್ ತಿಂಗಳ ಬಗ್ಗೆ ಗೋಚಾರ ಫಲ ಯಾವ ಥರ ಇದೆ ಅಂತ ನಾವು ಮಾತಾಡ್ತಾ ಇದ್ದೀವಿ. ಈ ಗೋಚಾರದಲ್ಲಿ ಕನ್ಯಾ ರಾಶಿ, ಈ ಕನ್ಯಾ ರಾಶಿಯವರಿಗೆ ಇದು ಒಳ್ಳೆ ತಿಂಗಳೇ. ಯಾಕೆ ಅಂತ ಹೇಳಿದ್ರೆ ನಿಮಗೆ ರವಿ ಒಬ್ಬನು ಡೈರೆಕ್ಟಾಗಿ ನಿಮಗೆ ಸಹಾಯ ಮಾಡ್ತಾ ಇಲ್ಲ, ಅಥವಾ ರವಿ ಅನುಕೂಲ ಇಲ್ಲ. ಅಷ್ಟಮದಲ್ಲಿ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಬೆಳಗಿನ ಜಾವ ಅಷ್ಟಮಕ್ಕೆ ಬರ್ತಾ ಇರೋದ್ರಿಂದ ರವಿ ಒಬ್ಬರು ಅನುಕೂಲವಾಗಿಲ್ಲ. ಮುಖ್ಯವಾಗಿ ನಿಮಗೆ ಲಾಭಸ್ಥಾನದಲ್ಲಿರ್ತಕ್ಕಂಥ ಕುಜ, ಕುಜ ಲಾಭಸ್ಥಾನದಲ್ಲಿದ್ದಾನೆ ಅಂದರೆ ಹೇಳಿದ್ರೆ ಒಂದು ರೀತಿ ಭೂಮಿ ವಿಚಾರವಾಗಿ ಏನಾದರೂ ಮನೆ ಕಟ್ಕೋಬೇಕು ಅಂದ್ಕೊಂಡಿರೋರಿಗೆ, ಮನೆ ತಗೊಳ್ಳೋರಿಗೆ, ಭೂಮಿ ತಗೊಳ್ಳೋರಿಗೆ ಇದಕ್ಕೆಲ್ಲ ಕೂಡ ಕುಜ ನಿಮ್ಗೆ ಅನುಕೂಲವಾಗಿದ್ದಾನೆ. ಮತ್ತು ನಿಮಗೆ ಸಪ್ತಮ ಸ್ಥಾನದಲ್ಲಿ ಶುಕ್ರ ಇದ್ದಾರೆ. ಸಪ್ತಮ ಸಪ್ತಮ ಸ್ಥಾನದಲ್ಲಿ ಶುಕ್ರ ಇದ್ದಾರೆ ಅಂದರೆ ಮನೆಯಲ್ಲಿ ಲವಲವಿಕೆ ವಾತಾವರಣ ಇರ್ತಕ್ಕಂಥದ್ದು. ಶನಿ ಭಗವಾನರು ಕೂಡ ಸಪ್ತಮದಲ್ಲಿದ್ದಾರೆ. ಷಷ್ಠಾಧಿಪತಿ ಸಪ್ತಮದಲ್ಲಿದ್ದರೆ ಒಂದೊಂದು ಸರ್ತಿ ಬೆಳಗ್ಗೆ ಜಗಳ ಮಾಡಿಕೊಂಡು ಸಂಜೆ ಹೊತ್ತಷ್ಟಿಗೆ ಕಾಂಪ್ರಮೈಸ್ ಆಗ್ತಕ್ಕಂಥದ್ದು. ಮತ್ತು ಕೆಲವು ಅಪರೂಪ ಧನಯೋಗಗಳು ಕೂಡ ಇದೆ ನಿಮಗೆ. ಇಲ್ಲಿ ಮುಖ್ಯವಾಗಿ ನಿಮಗೆ ಧನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ನಿಮಗೆ ಪಂಚಮಾಧಿಪತಿ ಜೊತೆ ಶನಿ ಜೊತೆ ಪಂಚಮದಲ್ಲಿರೋದು ಕೂಡ ಇದೊಂದು ರೀತಿ ಧನಯೋಗ. ಮತ್ತು ನಿಮಗೆ ಚತುರ್ಥಾಧಿಪತಿ ಕೂಡ ಪಂಚಮಾಧಿಪತಿಯಾದ ಶನಿ ಜೊತೆಯಲ್ಲಿರೋದು ಕೂಡ ಒಂದು ರೀತಿ ವಿದ್ಯೆಗೆ ಸಂಬಂಧಿಸಿರ್ತಕ್ಕಂಥದ್ದು, ಮತ್ತು ಫೈನಾನ್ಷಿಯಲ್ ಧನಯೋಗಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು, ಆರ್ಥಿಕ ಅನುಕೂಲಗಳನ್ನು ಮಾಡಿಕೊಡ್ತಕ್ಕಂಥದ್ದು. ಆದರೆ ಸಪ್ತಮದಲ್ಲಿ ರಾಹು, ಶನಿ ಈ ಪಾಪಗ್ರಹಗಳೇನಿದೆ ಇವು ನಿಮಗೂ ಸ್ವಲ್ಪ ಟೆನ್ಷನನ್ನು ಕೊಡ್ತವೆ. ನ್ಯೂಟ್ರಲ್ ಆಗೇ ಇರ್ತವೆ. ನಿಮ್ಗೆ ಅನ ಅನಾನುಕೂಲ ಮಾಡಿಲ್ಲ ಅಂದರೂ ಕೂಡ ನಿಮಗೆ ಸ್ವಲ್ಪ ಟೆನ್ಷನ್ನು ಮತ್ತು ವೃಥಾ ಪ್ರಯತ್ನ ಮತ್ತು ಸಾಮಾಜಿಕ ಸಂಬಂಧಗಳಲ್ಲಿ ಸ್ವಲ್ಪ ತೊಡಕು. ಅಂದರೆ ನೀವಿರ್ತಕ್ಕಂಥ ಏರಿಯಾದಲ್ಲಿ ಅಕ್ಕಪಕ್ಕದ ಮನೆಯವ್ರ ಜೊತೆ ಏನಾದರೂ ಸಣ್ಣ ಪುಟ್ಟ ಮಾತುಗಳು ಬೆಳೆಸ್ಕೊಳ್ಳೋದು, ನೀವು ಮಾಡೋ ಇಲ್ಲಾಂದ್ರೂ ಕೆಲಸ ಮಾಡ್ತಾ ಇರ್ತಕ್ಕಂಥ ಆಫೀಸಲ್ಲಿ ನಿಮ್ಮ ಸಬಾರ್ಡಿನೇಟ್ಸ್, ಕೊಲೀಗ್ಸ್ ಕೊಲೀಗ್ಸು ಅವ್ರ ಜೊತೆಯಲ್ಲಿ ನಿಮಗೇನಾದರೂ ಒಂದು ವೈಮನಸ್ಯ ಬರ್ತಕ್ಕಂಥದ್ದು, ಈ ಥರದಾಗಿ ಸಣ್ಣ ಪುಟ್ಟದ ಸಾಮಾಜಿಕ ಸಂಬಂಧಗಳ ವಿಚಾರದಲ್ಲಿ ಸ್ವಲ್ಪ ತೊಡಕು ಮಾಡಿದರೂ ಕೂಡ ಓವರಾಲ್ ಆಗಿ ಚೆನ್ನಾಗಿರ್ತಕ್ಕಂಥದ್ದು. ಮತ್ತು ಲಾಭಸ್ಥಾನದಲ್ಲಿ ಕುಜ ಇರೋದರಿಂದ ನೀವು ಹೆಚ್ಚಾಗಿ ಸುಬ್ರಹ್ಮಣ್ಯ ಸ್ವಾಮಿನ ಆರಾಧನೆ ಮಾಡಿದರೆ ಹೆಚ್ಚೆಚ್ಚು ಅನುಕೂಲಗಳಾಗ್ತಾ ಬರುತ್ತೆ. ಮತ್ತು ಗುರು ಭಾಗ್ಯಸ್ಥಾನದಲ್ಲಿದ್ದಾನೆ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ತಗೊಳ್ತಕ್ಕಂಥ ವಿದ್ಯಾರ್ಥಿಗಳು, ಮತ್ತು ಮದುವೆ, ಮುಖ್ಯವಾಗಿ ಮದುವೆಗೆ ಸಪ್ತಮ ಸ್ಥಾನದಲ್ಲಿ ಶುಕ್ರ ಮತ್ತು ನವಮದಲ್ಲಿ ಗುರು, ಪರಿವರ್ತನೆ ಯೋಗ ಕೂಡ ಇದೆ.
ಧನಾಧಿಪತಿಗೂ ನವಮಾಧಿಪತಿಗೂ ಪರಿವರ್ತನೆ ಯೋಗ ಇದೆ ಅಂದರೂ ಕೂಡ ಇದು ಧನಯೋಗನೇ. ಪ್ಲಸ್ ನಿಮ್ಗೆ ಏನಾದರೂ ಆ ಕುಟುಂಬಕ್ಕೆ ಸಂಬಂಧಿಸಿರ್ತಕ್ಕಂಥ ಅಭಿವೃದ್ಧಿಗಳು, ಮದುವೆ ಮಾಡ್ಕೊಳ್ಳೋದು, ಮಕ್ಕಳ ಭಾಗ್ಯ ಕಮ್ ಆಗದೇ ಇರೋರಿಗೆ ಮಕ್ಕಳಿಗಾಗಿ ಪ್ರಯತ್ನ ಮಾಡ್ತಕ್ಕಂಥವ್ರಿಗೆ ಪ್ರಯತ್ನ ಮಾಡೋದ್ರಿಂದ ಏಪ್ರಿಲ್ ತಿಂಗಳಲ್ಲಿ ತುಂಬ ಅನುಕೂಲ ಇದೆ. ಏಪ್ರಿಲ್ ತಿಂಗಳಲ್ಲಿ ಬರ್ತಕ್ಕಂಥ ಅಕ್ಷಯ ತೃತೀಯ, ನಿಮ್ಮ ಯಥಾಶಕ್ತಿ ಯಾರಿಗಾದರೂ ದಾನ ಮಾಡಿದರೆ ನಿಮ್ಗೆ ಅನುಕೂಲವಾಗಿರ್ತಕ್ಕಂಥ ವಸ್ತುಗಳನ್ನು ನಿಮಗೆ ಅಕ್ಷಯ ತೃತೀಯದಲ್ಲಿ ನಾವು ಏನು ಕೊಡ್ತೀವೋ ಅದಕ್ಕೆ ಡಬಲ್ ನಮ್ಗೆ ವಾಪಸ್ ಬರುತ್ತೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಆರನೇ ತಾರೀಕು ರಾಮನವಮಿ ಕೂಡ ಇದೆ. ಶ್ರೀರಾಮರ ಆರಾಧನೆ ಮಾಡಿ. ಯಾಕಂದರೆ ನಿಮಗೆ ಸೂರ್ಯ ಭಗವಾನರು ಅಷ್ಟಮದಲ್ಲಿರೋದ್ರಿಂದ ಸ್ವಲ್ಪ ಟೆನ್ಷನ್ ಕ್ರಿಯೇಟ್ ಮಾಡ್ತಾರೆ. ರಾಮದೇವರನ್ನ ಆರಾಧನೆ ಮಾಡೋದ್ರಿಂದ ಸೂರ್ಯ ಭಗವಾನರು ನಿಮಗೆ ಅನುಕೂಲವಾಗ್ತಾರೆ. ಯಾಕಂದರೆ ರಾಮ ಬಂದು ಸೂರ್ಯವಂಶ ದೇವರಾಗಿರೋದ್ರಿಂದ ಹರೇ ರಾಮ ಹರೇ ಕೃಷ್ಣ ಮಂತ್ರವನ್ನು ಹೇಳ್ಕೊಂಡಿದ್ರೆ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ. ದಿನಕ್ಕೆ ನೂರ ಎಂಟು ಬಾರಿ ಹರೇ ರಾಮ ಹರೇ ಕೃಷ್ಣ ಹೇಳ್ಕೊಳ್ಳಿ. ನಿಮ್ಗೆ ಅಷ್ಟು ಹೇಳ್ಕೊಳ್ಳೋಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಹನ್ನೊಂದು ಸರ್ತಿ ಆದ್ರೂ ಹರೇ ರಾಮ ಹರೇ ಕೃಷ್ಣ ಜಪವನ್ನು ನೀವು ರೆಗ್ಯುಲರಾಗಿ ಮಾಡ್ತಾಯಿರಿ. ಈ ತಿಂಗಳು ನಿಮಗೆ ತುಂಬ ಅನುಕೂಲವಾಗಿರ್ತಕ್ಕಂಥ ತಿಂಗಳು, ನಿಮಗೆಲ್ಲ ಒಳ್ಳೆಯದಾಗತ್ತೆ. ಮತ್ತು ಶ್ರೀಕೃಷ್ಣನನ್ನು ಪ್ರಾರ್ಥನೆ ಮಾಡ್ತಾ ಬನ್ನಿ. ಚಂದ್ರವಂಶದ ದೇವರು ನಿಮಗೆ ಬುಧನ ಅಧಿಪತಿ ಆಗಿರೋದ್ರಿಂದ ನೀವು ವಿಷ್ಣು ದೇವ್ರನ್ನ ಆರಾಧನೆ ಮಾಡಬೇಕು. ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಓದ್ಕೊಳ್ಳೋದ್ರಿಂದ ಹೆಚ್ಚು ಹೆಚ್ಚು ಅನುಕೂಲಗಳಾಗ್ತಾ ಬರುತ್ತೆ. ಈ ಕನ್ಯಾ ರಾಶಿಗೆ ಅಧಿಪತಿ ಬಂದು ಬುಧ. ಬುಧ ಅಂದರೆ ಐದನೇ ನಂಬರ್. ಐದನೇ ನಂಬರ್ ಅಂದರೆ ಒಂದರಿಂದ ಒಂಬತ್ತರ ಮಧ್ಯದಲ್ಲಿ ಬರ್ತಕ್ಕಂಥದ್ದು. ಎಲ್ಲರ ಜೊತೆ ಫ್ರೆಂಡ್ಲಿ ಆಗಿರ್ತಕ್ಕಂಥ ನಂಬರ್ ಈ ಐದನೇ ನಂಬರ್. ಈ ಐದನೇ ನಂಬರ್ ಅವರು ಮನಿ ವಿಚಾರದಲ್ಲಿ ತುಂಬ ಕೇರ್ಫುಲ್ ಆಗಿರ್ತಾರೆ, ವಾಕ್ಚಾತುರ್ಯ ಇರ್ತಕ್ಕಂಥವ್ರು. ನಿಮಗೆ ತುಂಬ ಅನುಕೂಲವಾಗಿರ್ತಕ್ಕಂಥ ನಂಬರ್ಸ್ ಅಂತ ಹೇಳಿದರೆ ಐದು ಆರು ಒಂದು, ಈ ನಂಬರ್ಸ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ನಿಮಗೆ. ನಿಮ್ಮ ಮೊಬೈಲ್ ನಂಬರು, ವೆಹಿಕಲ್ ನಂಬರು, ನಿಮ್ಮ ಫ್ಲ್ಯಾಟ್ ನಂಬರು ಇತ್ಯಾದಿಯಾಗಿ ನೀವು ಈ ನಂಬರ್ಸನ್ನು ಬಳಸ್ಕೋಬೇಕು. ಮತ್ತು ನೀವು ಲೆಫ್ಟ್ ಹ್ಯಾಂಡ್ಗೆ ಫಾರ್ಮ್ ಸೈಡು ತ್ರಿಬಲ್ ಫೈವ್ ಬರ್ಕೊಂಡಿದ್ರು ಕೂಡ ನಿಮ್ಗೆ ತುಂಬ ಅನುಕೂಲ ಆಗುತ್ತೆ. ಇದನ್ನು ಯೆಲ್ಲೋ ಕಲರಲ್ಲಿ ತ್ರಿಬಲ್ ಫೈವ್ ಬರ್ಕೊಳ್ಳಿ ಏನಾದರೂ ಮುಖ್ಯವಾಗಿ ಕೆಲಸಕ್ಕೆ ಹೋಗುವಾಗ. ನಿಮ್ಮ ರಾಶಿಗೆ ಮುಖ್ಯವಾಗಿ ವೈಟ್, ಬ್ಲೂ, ಗ್ರೀನ್ ಈ ಬಣ್ಣಗಳು ತುಂಬ ಅದೃಷ್ಟ ಕೊಡ್ತಕ್ಕಂಥ ಬಣ್ಣಗಳು. ಈ ಬಣ್ಣಗಳನ್ನು ನೀವು ಪ್ರಯತ್ನ ಮಾಡಿದರೆ ಇಂಪಾರ್ಟೆಂಟ್ ಕೆಲಸ ಕಾರ್ಯಗಳು, ಒಂದು ವೇಳೆ ಮದುವೆ ವಿಚಾರವಾಗಿ ನೀವು ಯಾರನ್ನ ನೋಡೋಕೆ ಹೋಗ್ತೀರ ಅಥವಾ ಮದುವೆ ವಿಚಾರವಾಗಿ ಮನೆಗೆ ಬಂದಿರ್ತಾರೆ, ಆ ಟೈಮಲ್ಲಿ ಸಂಭಾವ್ಯರು ಈ ಬಣ್ಣಗಳನ್ನು ಬಳಸೋದ್ರಿಂದ ತುಂಬ ಅನುಕೂಲವಾಗತ್ತೆ. ಮತ್ತು ಈ ನಂಬರ್ಸನ್ನು ಈ ತಾರೀಖುಗಳಲ್ಲಿ ಹುಡುಗ ಹುಡುಗಿ ನೋಡೋಕೆ ಹೋಗೋದ್ರಿಂದ ಕೂಡ ನಿಮಗೆ, ಅಥವಾ ಉದ್ಯೋಗಕ್ಕಾಗಿ ಇಂಟರ್ವ್ಯೂಗೆ ಹೋಗೋದ್ರಿಂದ ಕೂಡ ನಿಮಗೆ ಅನುಕೂಲವಾಗುತ್ತೆ. ಈ ಕಾರ್ಯಕ್ರಮವನ್ನು ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಿರೋದಕ್ಕೆ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. Thank you, thank you very much.